ಪೂಜ್ಯ ಶ್ರೀಗಳವರ ಈ ಒಂದು ಪ್ರೀತಿ ವಿಶ್ವಾಸ, ಅವರ ಚಿಂತನೆಗೆ ನಾನು ಯಾವ ರೀತಿ ಅರ್ಹನೋ ಗೊತ್ತಿಲ್ಲ. ಎಂಥ ಪುಣ್ಯಾತ್ಮರನ್ನು ನಾವು ದೈವ ಸಮಾನರಾಗಿ ನೋಡಿರೋದೇ ನನಗೆ ಇವತ್ತು ಸಿಕ್ಕಿರ್ತಕ್ಕಂಥ ಒಂದು ದೊಡ್ಡ ಆಶೀರ್ವಾದ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತಾ, ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರವರ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ದಿವ್ಯ ಸಮ್ಮುಖವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಗುರುಬಸವ ಪಟ್ಟದೇವರವರು, ಪೂಜ್ಯ ಮಹಾಲಿಂಗ ಮಹಾಸ್ವಾಮಿಗಳವರ ಪಾದಗಳಿಗೆ ನನ್ನ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಯುವಕರು, ದೇಶದ ಆಗುಹೋಗುಗಳ ಬಗ್ಗೆ ಅಪಾರವಾದ ಗೌರವವನ್ನು ಉಳ್ಳವರಾಗಿರ್ತಕ್ಕಂಥ ಶರಣ ಸಾಗರ್ ಖಂಡ್ರೆ ಸಾಹೇಬ್ರೆ, ಲೋಕಸಭಾ ಸದಸ್ಯರಾದ ಸಾಗರ್ ಖಂಡ್ರೆ ಸಾಹೇಬ್ರವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ನನ್ನ ಸಹೋದರ, ನನ್ನ ಪ್ರೀತಿಯ ತಮ್ಮನಾಗಿ ಸುಮಾರು 40 ವರ್ಷಗಳಿಂದ ನೋಡ್ತಾ ಇರ್ತಕ್ಕಂಥ ರಾಜ್ಯದ ಮಂತ್ರಿಗಳು ಆಗಿರ್ತಕ್ಕಂಥ ಸಹೋದರ ರಹೀಂ ಖಾನ್ ಸಾಹೇಬ್ರವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ನನ್ನ ಮತ್ತೊಬ್ಬ ಮಾಜಿ ಮಂತ್ರಿಗಳು, ಶಾಸಕರು ಆಗಿರ್ತಕ್ಕಂಥ ಪ್ರಭು ಚವ್ಹಾಣ್ರವರೇ, ಡಾಕ್ಟರ್ ಶೈಲೇಂದ್ರ ಬಿಡ್ದಾಳೆ ಅವರೇ, ಸಹೋದರ ಶರಣು ಸಲಗಾರ್ರವರೇ, ಶರಣ ಸಿದ್ದು ಪಾಟೀಲ್ರವರೇ, ಶರಣ ಹಿರಿಯರಾದ ಮಾರುತಿ ಮೂಳೆ ಅವರೇ, ಬಾಬು ವಾಲಿ ಅವರೇ, ನನ್ನ ಸಹೋದರ ಪ್ರಕಾಶ್ ಖಂಡ್ರೆ ಸಾಹೇಬ್ರವರೇ, ನಮ್ಮ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಸೋಮನಾಥ್ರವರೇ, ಹಿರಿಯರಾಗಿರ್ತಕ್ಕಂಥ ಗುರ್ಸಿದಣ್ಣ ಅವರೇ, ಮತ್ತು ನನ್ನ ಆತ್ಮೀಯರು, ಸಾಮಾಜಿಕ ವ್ಯವಸ್ಥೆಯ ಜೊತೆಯಲ್ಲಿ ಪ್ರತಿದಿನವೂ ಕೂಡ ತಮ್ಮ ತೊಳಲಾಟವನ್ನು ಮುಂದುವರಿಸ್ಕೊಂಡು ಹೋಗಿ, ಅಧಿಕಾರ ಇರಲಿ ಇಲ್ಲದೇ ಇರಲಿ, ನಾನು ಒಬ್ಬ ಸೇವಕ ಅನ್ನೋದನ್ನು ಪ್ರತಿದಿನವೂ ಕೂಡ ತಮ್ಮ ಕಾಯಕದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಮಾಜಿ ಲೋಕಸಭಾ ಸದಸ್ಯರು, ನನ್ನ ಅಚ್ಚುಮೆಚ್ಚಿನ ಸ್ನೇಹಿತರಲ್ಲಿ ಒಬ್ಬರಾಗಿರ್ತಕ್ಕಂಥ ಉಮೇಶ್ ಜಾಧವ್ ಸಾಹೇಬ್ರವರೇ, ಶ್ರೀಮಠದ ಎಲ್ಲ ಭಕ್ತಾದಿ ಹಿರಿಯರೇ, ನನ್ನ ಪ್ರೀತಿಯ ಶ್ರೀಮಠದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಸನ್ಮಿತ್ರರೇ, ಇದೊಂದು ಪವಿತ್ರವಾದ ಕಾರ್ಯಕ್ರಮ. 40 ವರ್ಷಗಳ ಹಿಂದೆ ಈ ಮಠದ ವ್ಯವಸ್ಥೆ, ಈ ಮಠ ನಡೆದು ಬಂದ ದಾರಿ, ಮಠಕ್ಕೆ ದೈವ ಪ್ರೇರಣೆಯ ಮುಖೇನ ಪೂಜ್ಯ ಚನ್ನಬಸವ ಪಟ್ಟದೇವರು ತದನಂತರ ಪಾದಾರ್ಪಣೆ ಮಾಡಿದವರು ಪರಮ ಶ್ರೀ ಪೂಜ್ಯ ಬಸವಲಿಂಗ ಪಟ್ಟದೇವರು. ಇಡೀ ವಿಶ್ವದಲ್ಲಿ ಅನಾಥ ಮಕ್ಕಳಿಗೆ ಧ್ವನಿ ಇಲ್ಲದ, ಆಸರೆ ಇಲ್ಲದ ಸಮಾನತೆಯನ್ನು ಕೊಡಬೇಕು ಅನ್ನುವ ದೂರದೃಷ್ಟಿಯಿಂದ 45-50 ವರ್ಷದ ಅವರ ಶ್ರಮ ನಾವು ನನ್ನ ಕಣ್ಣು ಮುಂದೆನೇ ಫಲ ಕೊಟ್ಟಿದೆ ಅಂದರೆ ಅವರನ್ನು ನಾನು ದೈವ ಸಂಭೂತರು ಅಂತ ಅನ್ನೋ ಮಾತನ್ನು ತುಂಬ ಹೃದಯದಿಂದ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ನನ್ನನ್ನು ಹಡೆದಂಥ ತಂದೆ ತಾಯಿಗಳು ನಮ್ಮ ಮುಂದೆ ಇಲ್ಲ. ಆದರೆ ಪೂಜ್ಯರು ನನ್ನ ಆರಾಧ್ಯ ದೈವ, ನಡೆದಾಡುವ ದೇವರು ಪರಮ ಪೂಜ್ಯ ಸಿದ್ಧಗಂಗಯ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು ಯಾರನ್ನಾದರೂ ಒಬ್ಬರು ಉದಾಹರಣೆ ತೆಗೆದುಕೊಂಡ್ರೆ ಅವರು ಮೊದಲು ತೆಗೆದುಕೊಳ್ತಾ ಇದ್ದು ಬಾಲ್ಕಿ ಮಠದ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರವರು. ನೀನಲ್ಲಿ ಹೋಗು, ನೀನಲ್ಲಿ ಹೋಗು ನೋಡು, ಆ ಶ್ರೀಗಳವರ ಚಿಂತನೆಗಳು, ತಾವು ಕುಳಿತುಕೊಂಡು ಜ್ಞಾನದಲ್ಲಿ ಕುಳಿತು ತದನಂತರ ಬರೆಯತಕ್ಕಂಥ ಲೇಖನಿಗಳು ವಿಶ್ವವಿಖ್ಯಾತಿಯಾಗಿದೆ. ಅದನ್ನು ಓದೋದಕ್ಕೆ ಪ್ರಿಂಟ್ ಆಯ್ತಾ ಇದ್ದಂಗೆ ಭಕ್ತರು ಕಾಯ್ತಾ ಇರ್ತಾರೆ. ನನಗನ್ನಿಸ್ತದೆ ದೇವರನ್ನು ನಾವ್ಯಾರೂ ನೋಡೋಕ್ಕೆ ಸಾಧ್ಯತೆ ಇಲ್ಲ. ಇಂಥ ಪುಣ್ಯಾತ್ಮರು ನಮಗೆ ದೈವ ಸ್ವರೂಪಿಗಳಾಗಿ ಕೇವಲ 45-50 ವರ್ಷದಲ್ಲಿ ವಿಶ್ವದ ಭೂಪಟದಲ್ಲಿ ಬಾಲ್ಕಿ ಮಠ ಸಮಾನತೆಯ ವ್ಯವಸ್ಥೆಯಲ್ಲಿ ಆಸರೆ ಇಲ್ಲದ ಸಹಸ್ರಾರು ಕುಟುಂಬಗಳಿಗೆ ಬೀದಿಯಲ್ಲಿ, ತಿಪ್ಪೆಗುಂಡಿಯಲ್ಲಿ, ರೋಡ್ನಲ್ಲಿ ಕೆಲವಾರು ಮಕ್ಕಳನ್ನು ಬಿಟ್ಟು ಹೋದಂಥ ಸಂದರ್ಭದಲ್ಲಿ ಆ ಮಕ್ಕಳು ಕೂಡ ಈ ರಾಷ್ಟ್ರದ ಮುಖ್ಯವಾಹಿನಿಗೆ ಹೋಗಬೇಕು ಅಂತ 50 ವರ್ಷದ ಹಿಂದೆ ತೀರ್ಮಾನ ಮಾಡಿದಂಥ ಈ ಮಠ ಒಂದೊಂದು ಕಲ್ಲಿನಲ್ಲಿ, ಒಂದೊಂದು ಗೋಡೆಯಲ್ಲೂ ಕೂಡ ಪೂಜ್ಯ ಶ್ರೀಗಳವರ ತಪಸ್ಸಿನ ಫಲ, ಮಾನವತಾವಾದಿ ಭಕ್ತಿ ಭಂಡಾರಿ ಬಸವಣ್ಣನವರ ಅನೇಕ ವಿಚಾರಧಾರೆಗಳನ್ನು ಮೈಗೂಡಿಸಿಕೊಂಡು ಸರ್ವವೂ ಆತನೇ ಅಂತ ತೀರ್ಮಾನ ಮಾಡಿ ಬಸವಣ್ಣನವರನ್ನು ಪೂಜೆ ಮಾಡೋದ್ರ ಮುಖೇನ ಕಾಯಕಕ್ಕೆ ಮತ್ತು ದಾಸೋಹಕ್ಕೆ ಎಲ್ಲರಿಗೂ ಕೂಡ ಸಮಾನತೆಯನ್ನು ಕೊಟ್ಟಿರ್ತಕ್ಕಂಥ ಅನುಭವ ಮಂಟಪ ನಾವು ನೋಡಿಲ್ಲ. ಬಸವಣ್ಣವರನ್ನು ನಾವು ಕಂಡಿಲ್ಲ. ಆದರೆ ನಿಜವಾದ ಬಸವಣ್ಣವರು ಈ ಕಲಿಯುಗದ ಅಂತ್ಯದಲ್ಲೂ ಕೂಡ ನಮ್ಮ ಜೊತೆಯಲ್ಲಿದ್ದು ಬಸವಲಿಂಗ ಪಟ್ಟದ ದೇವರು ಪ್ರಾಯಶಃ ನಮ್ಮೆಲ್ಲರಿಗೂ ಕೂಡ ಆಧಾರ ಸ್ತಂಭವಾಗಿದ್ದಾರೆ. ಅಂಥ ಪುಣ್ಯಾತ್ಮರಿಗೆ ನಾನು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸೋದ್ರ ಮುಖೇನ ನನ್ನ ಜೀವಿತದ ಅವಧಿಯಲ್ಲಿ ಸಹಸ್ರಾರು ಮಠಮಾನ್ಯಗಳನ್ನು ನೋಡಿದ್ದೇನೆ, ಹರಗುರು ಚರಮೂರ್ತಿಗಳ ದರ್ಶನವನ್ನು ಪಡೆದಿದ್ದೇನೆ, ಮಠಮಾನ್ಯಗಳ ಜೊತೆಯಲ್ಲಿ ನನ್ನದೇ ಆದಂಥ ಒಡನಾಟ ಇದೆ. ಯಾವುದೋ ಜನ್ಮದ ಪುಣ್ಯ, ಒಂದು ಸಾಮಾನ್ಯ ಬಡ ಕುಟುಂಬದಿಂದ ಬಂದು ಹೊಟ್ಟೆಪಾಡಿಗೋಸ್ಕರ ಬೆಂಗಳೂರಿಗೆ ಬಂದಂಥ ನನಗೆ ಪೂಜ್ಯ ಶ್ರೀಗಳವರು ಇವತ್ತು ತಮ್ಮ ಶ್ರೀಮಠದಲ್ಲಿ ತಮ್ಮ ದಿವ್ಯ ಸಾನ್ನಿಧ್ಯದಲ್ಲಿ ನನಗೆ ಗೌರವವನ್ನು ಸಮರ್ಪಣೆ ಮಾಡ್ತಾರೆ ಅಂದರೆ ಇದು ನನ್ನದಲ್ಲ, ಇದು ನನ್ನ ನಡೆದಂಥ ತಂದೆ ತಾಯಿಗಳದು, ನಡೆದಾಡುವ ದೇವರು ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರಿಗೆ ನಾನು ಇದನ್ನು ಸಮರ್ಪಣೆ ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ತುಂಬ ಆನಂದ ಆಗ್ತದೆ. ನಾನು ಲೋಕಸಭಾ ಸದಸ್ಯನಾಗಿ ಏಪ್ರಿಲ್ 9ಕ್ಕೆ 1 ವರ್ಷ ಆಗ್ತಾಯಿದೆ. ಸಹೋದರ ಸಾಗರ್ ಖಂಡ್ರೆನೂ ಕೂಡ 1 ವರ್ಷ ಆಗ್ತಾಯಿದೆ. ಅನಿರೀಕ್ಷಿತವಾಗಿ ನಾನು ಅಲ್ಲಿಗೆ ಹೋದವನು. ಎರಡು ಕಡೆ ಸೋತಂಥ ಸೋಮಣ್ಣನ ನನ್ನ ರಾಜಕೀಯ ಮುಗೀತು ಅಂತ ಹೇಳಿದಾಗ ಹತ್ತಾರು ಬಾರಿ ನನಗೆ ದೂರವಾಣಿ ಮುಖೇನ ಗುರುಗಳವರನ್ನು ಸಂಪರ್ಕ ಬೆಳೆಸೋದಕ್ಕೆ ಕಾರಣರು ಪರಮ ಪೂಜ್ಯ ಚನ್ನಬಸವ ಪಟ್ಟದ ದೇವರು ಇಲ್ಲೇ ಇದ್ದಾರೆ. ಅವ್ರ ಜೊತೆಲಿ ಮಾತನಾಡಿಸೋದು, ನನಗೆ ಧೈರ್ಯ ಹೇಳೋದು, ಧೈರ್ಯವಾಗಿರಿ ಅಂತ ಹೇಳಿ ಎಲ್ಲಿಗೆ ಬತ್ತು ನಂದು ಅಂತಂದರೆ ರಾಷ್ಟ್ರದ ಭಾರತ ಸರ್ಕಾರದ ರೈಲ್ವೆ ಮತ್ತು ಜಲಶಕ್ತಿಯ ಮಂತ್ರಿಯಾಗಿ ನಾನು ಇವತ್ತು ಬಂದಿದ್ದೀನಿ ಅಂದರೆ ಸಿದ್ಧಗಂಗಾ ಮಠದ ಕೊಡುಗೆ ಎಷ್ಟಿದೆಯೋ, ಪೂಜ್ಯ ಶ್ರೀಗಳವರ ಆಶೀರ್ವಾದ ಎಷ್ಟಿದೆಯೋ ಅಷ್ಟು ಕೂಡ ತಮ್ಮಿಂದ ನಾನು ಇವತ್ತು ಪಡ್ಕೊಂಡಿದ್ದೀನಿ ಅನ್ನೋ ಸಂತೋಷದ ಸಂಗತಿಯನ್ನು ತಮಗೆ ತಮ್ಮ ಪಾದಗಳಿಗೆ ಸಮರ್ಪಣೆ ಮಾಡಿ, ಬಸವ ಜಯಂತಿ ಇಷ್ಟೊಂದು ಇದಕ್ಕೆ ಬದ್ಧತೆ ಇದೆ, ಇಷ್ಟೊಂದು ಇದಕ್ಕೆ ಪ್ರಚಾರ ಇದೆ ಅಂತ ನನಗೇನೂ ಗೊತ್ತಿರಲಿಲ್ಲ. ಬೆಂಗಳೂರಿಂದ ನಾನು ಡೆಲ್ಲಿಗೆ ಹೋಗ್ಬೇಕಾದ್ರೆ ನನ್ನ ಒಬ್ಬ ಸ್ನೇಹಿತರು ಹೇಳ್ತಾರೆ, ಕಿತ್ತೂರು ರಾಣಿ ಚೆನ್ನಮ್ಮನವರ 200ನೇ ವರ್ಷದ ವಿಜಯೋತ್ಸವ, ಚೆನ್ನಮ್ಮನವರ ಪ್ರತಿಮೆ ಪುತ್ಥಳಿ ನಿಮ್ಮ ಪ್ರಯಾಗ ಬಂದ ಇದರೊಳಗಿದೆ, ಪಾರ್ಲಿಮೆಂಟಿನ ಪ್ರಯಾಗರಾಜದಲ್ಲಿ ಅಲ್ಲಿದೆ, ಇದರೊಳಗಿದೆ ಸಾರಿ, ಅದನ್ನು ತಾವು ಹೇಗಾದರೂ ಮಾಡಿ ಅಂತ ಹೇಳಿದಾಗ ಅವತ್ತಿನ ಅಲ್ಲಿ ನಮ್ಮ ಸ್ಪೀಕರಾದ ಬಿರ್ಲಾ ಅವರು ಕೇಳಿದಾಗ ಅವರು ತಕ್ಷಣವೇ ಬಂದು ಕೇವಲ 24 ಗಂಟೆಯಲ್ಲಿ ಅದು ನೆರವೇರಿಸಿದ ಮೇಲೆ 894ನೇ ಬಸವ ಜಯಂತಿಯನ್ನು ಪೂಜ್ಯ ಶ್ರೀಗಳವರು ನನಗೆ ಸೂಚನೆಯನ್ನು ಕೊಡ್ತಾರೆ. ಅದಾದಮೇಲೆ ನಾನು ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಕೆಲವು ವಿಚಾರಗಳನ್ನು ಹೇಳೋಕ್ಕಾಗಲಿಲ್ಲ. ಒಂದು ಪತ್ರವನ್ನು ತೆಗೆದುಕೊಂಡೋಗಿ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ಕೊಟ್ಟಾಗ ಅವ್ರು ಕ್ಯಾ ಹೋನಾ ಚಾಹಿಯೆ ಮುಝೆ ಬತಾಯಿಯೆ, ನೈ ಸಾಬ್ 894 ಕಾ ಬಸವ ಜಯಂತಿ ಕಾ ಬಸವಣ್ಣ ಕಾ ಪುತ್ಥಳಿ ಕಾ ಪುಷ್ಪಾರ್ಚನೆ करना, इसलिए मैं आपको आह्वान करने का मैं इधर आपको ही। सोमन्ना उधर 9 स्टैच्यूस है, अंबेडकर भी है, सब भी है। अभी बाद में देखेंगे बसवन्ना ये देश का महान संदेश देखो कोई अमर है। ಆದ್ದರಿಂದ ಅಂಥ ಅಮರನಾಗಿರ್ತಕ್ಕಂಥ ಬಸವಣ್ಣವರನ್ನು ನಾವು ನಿಜ ಜೀವನದ ಕೈ ಜೋಡಿಸೋಣ ಅಂತ ಹೇಳಿ ಅದಾದಮೇಲೆ ಕೆಲವು ಇದನ್ನು ನನಗೆ ಸಂದೇಶವನ್ನು ಕೊಡ್ತಾರೆ. ಅದಾದಮೇಲೆ ಅದು ಎಷ್ಟು ಚೆನ್ನಾಗಾಯಿತು ಅಂದರೆ ಗುರುಗಳಿಗೆ ಅಷ್ಟಕ್ಕೆ ಸಮಾಧಾನ ಆಗಿಲ್ಲ. ಗುರುಗಳಿಗಾಗಬೇಕಾಗಿದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಸವಣ್ಣವರು ಬಸವ ಜಯಂತಿಯನ್ನು ಇಡೀ ವಿಶ್ವವೇ ಆಚರಣೆ ಮಾಡಬೇಕು, ಅದು ಸರ್ಕಾರಿ ಕಾರ್ಯಕ್ರಮವಾಗಿ ಪರಿವರ್ತನೆ ಆಗಬೇಕು ಅನ್ನೋದು ನಮ್ಮ ಗುರುಗಳವರ ಬಸವಲಿಂಗ ಪಟ್ಟದೇವರ ಒಂದು ಅಭಿಲಾಷೆ ಇದೆ. ನಿಮ್ಮ ತಪಸ್ಸಿನ ಫಲ, ನಿಮ್ಮ ಪೂಜಾ ಫಲ ನಮ್ಗೆ ಯಾವ ರೀತಿ ಶಕ್ತಿ ಕೊಡ್ತದ ಗುರುಗಳೇ, ಆ ರೀತಿ ಅದನ್ನು ನಾವು ನಿರ್ವಹಣೆ ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಭಾರತದ ಉದ್ದಗಲಕ್ಕೂ ಹಿಂದೂ ಸನಾತನ ಧರ್ಮವನ್ನು ಕಾಪಾಡಲು ಇವತ್ತು ಏನೆಲ್ಲವೂ ಕೂಡ ನಡೀತಾ ಇದೆ. ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜಯಂತಿಯು ಕೂಡ ಇವತ್ತು ಇದೆ. ನನಗನ್ನಿಸ್ತದೆ ತಲೆ ಕೆಟ್ಟರೆ ನಮಗೇನೂ ಬೇಕಿಲ್ಲ, ಇಲ್ಲಿ ಬಂದು 8 ದಿನ ಇದ್ಬಿಟ್ರೆ ಮತ್ತೆ ನಾವು ಮನುಷ್ಯರಾಗಿ ವಾಪಸ್ ಹೋಗೋದಕ್ಕೆ ಇದೊಂದು ನಿಜವಾದ ದೇಗುಲ. ಇಂಥ ದೇಗುಲದಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ನಿಜವಾಗ್ಲೂ ಕೂಡ ನಿಮ್ಮ ನಡೆದಂಥ ತಂದೆ ತಾಯಿಗಳು ಎಷ್ಟು ಧನ್ಯರು ಅನ್ನೋದಕ್ಕಿಂತ ಹೆಚ್ಚಾಗಿ ಪೂಜ್ಯ ಶ್ರೀಗಳವರ ಆಶೀರ್ವಾದ ನಿಮಗೆ ಅಷ್ಟೇ, ತಾವೆಲ್ಲರೂ ಕೂಡ ಧನ್ಯರು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಂದು ದಿನ ನಾನು ಬರ್ತೀನಿ. ನನಗೆ ಶ್ರೀಮಠದ ಇತಿಹಾಸ, ನನ್ನಲ್ಲಿ ಒಬ್ಬ ನನ್ನ ಸ್ನೇಹಿತ ಇದ್ದಾನೆ ಪಾಲನೇತ್ರ ಅಂತಂದು, ಯಾವಾಗಲೂ ಕೂಡ ಗುರುಗಳನ್ನ ಹೇಳ್ತಾನೆ ಇರ್ತಾನೆ ಪ್ರಕಾಶ್ ಖಂಡ್ರೆ ಸಾಹೇಬ್ರಿಗೆ. ಎಷ್ಟು ಮಟ್ಟಿಗೆ ಹೇಳ್ತಾನೆ ಅಂದರೆ ಸಾಧ್ಯ ಇಲ್ಲ ಅದು. ಆದ್ದರಿಂದ ದೈವ ಸ್ವರೂಪಿಗಳಾಗಿ ಬಂದಿದ್ದೀರಿ ಸ್ವಾಮೀಜಿ. ನನಗನ್ನಿಸ್ತದೆ ಇನ್ನೇನು ಯೋಚನೆ ಇದೆಯೋ ತಮ್ಮದು ಗೊತ್ತಿಲ್ಲ. ಬೀದರ್ ಜಿಲ್ಲೆಗೆ ಭಾರತ ದೇಶದ ಕರ್ನಾಟಕದ ಗಡಿ ಭಾಗದಲ್ಲಿರ್ತಕ್ಕಂಥ ಜಿಲ್ಲೆಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದೀರಿ ಸ್ವಾಮೀಜಿ. ಭಾರತ ಸರ್ಕಾರ ನಿಮಗೆ ಎಂದೂ ಕೂಡ ನಾವು ಮರೆಯೋದಕ್ಕೆ ಸಾಧ್ಯತೆ ಇಲ್ಲ ಅನ್ನೋ ಮಾತನ್ನು ಹೇಳಿ, ರೈಲ್ವೆ ಇಲಾಖೆಯ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕಾಗಿದೆ. 5 ಗಂಟೆ 5:30 ಗಂಟೆಗೆ ಅಲ್ಲಿ ಇರಬೇಕಾಗಿತ್ತು. 3 ಗಂಟೆಗೆ ಬೆಳಗಿನ ಜಾವ ಎದ್ದವು ನಾನು. 4:30ಗೆ ನಮ್ಮ ಸ್ನೇಹಿತರೊಬ್ಬರು ಗೋವಾಕ್ಕೆ ಹೋದರು. ಅದಾದ ಮೇಲೆ ನಾನು 7 ಗಂಟೆಗೆ ಇಲ್ಲಿ ಬಂದವನು ಇಲ್ಲಿ ಬೆಳಿಗ್ಗೆಯಿಂದ ಸುತ್ತಾಡ್ತಾ ಇದ್ದೀನಿ. ಈ ಭಾಗದ ಜನರಲ್ಲಿರ್ತಕ್ಕಂಥ ಉತ್ಸಾಹ, ಪ್ರೀತಿ, ಆತ್ಮೀಯತೆ, ನಂಬಿಕೆ ಒಂದು ಸಣ್ಣ ಅಪಚಾರವೂ ಕೂಡ ಆಗದಾಗೆ ನಡ್ಕೊಳ್ಳೋದಕ್ಕೆ ನನಗೆ ನನ್ನ ಹಡೆದಂಥ ತಂದೆ ತಾಯಿಗಳೆಷ್ಟು ಮುಖ್ಯನೋ, ಪರಮ ಪೂಜ್ಯ ಸಿದ್ಧಗಂಗೆಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಕೂಡ ಅಷ್ಟೇ ಮುಖ್ಯ. ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ, ತಮ್ಮಲ್ಲಿ ನಾನು ಕೈ ಜೋಡಿಸಿ ವಿನಂತಿ ಮಾಡ್ತೀನಿ, ಬೇರೆಯವರಿಗೆ ಯಾವ ರೀತಿ ತಾವು ತಮ್ಮ ಆಶೀರ್ವಾದವನ್ನು ಮಾಡ್ತೀರೋ ನನಗೂ ಕೂಡ ಅದೇ ರೀತಿ ತಾವು ಆಶೀರ್ವಾದ ಮಾಡಬೇಕು ಅಂತ ಪರಮ ಪೂಜ್ಯ ಶ್ರೀಗಳವರಿಗೆ ನನ್ನ ಮನವಿಯನ್ನು ಸಂದರ್ಭದಲ್ಲಿ ಸಮರ್ಪಣೆ ಮಾಡ್ತಾ, ದೇಶ, ಈ ದೇಶದ ಇತಿಹಾಸ, ಈ ದೇಶ ನಡೆದು ಬಂದ ದಾರಿ, ದೇಶದ ಸಂರಕ್ಷಣೆ ಎಲ್ಲದರಲ್ಲೂ ಕೂಡ ರಾಷ್ಟ್ರದ ಪ್ರಧಾನಮಂತ್ರಿಗಳು ನಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ನರೇಂದ್ರ ಮೋದಿಯವರು 26 ಜನ ನನ್ನ ತಾಯಂದಿರ ಸಿಂಧೂರವನ್ನು ಅಳಿಸಿದಾಗ 142 ಕೋಟಿ ಭಾರತೀಯರು ಕೂಡ ದೇಶವಾಸಿಗಳು ನಿಮ್ಮ ಜೊತೆಯಲ್ಲಿದ್ದಾರೆ ಅನ್ನೋದನ್ನು ತೋರಿಸೋದು ಮುಖ್ಯಣ. ಎಷ್ಟೇ ದೊಡ್ಡ ಶಕ್ತಿ ಇದ್ದರೂ ಕೂಡ ಈ ದಮನಕಾರಿ ಶಕ್ತಿಗಳನ್ನು, ಉಗ್ರಗಾಮಿಗಳನ್ನು ಯಾರು ಪೋಷಣೆ ಮಾಡ್ತಾರೋ ಅಂಥವ್ರಿಗೆ ನಾವು ಕ್ಷಮಿಸೋದಿಲ್ಲ ತೀರ್ಮಾನ ಮಾಡೋದಕ್ಕೆ ಇಂಥ ಪುಣ್ಯಾತ್ಮರ ಆಶೀರ್ವಾದವು ಕೂಡ ನಮಗೆ ಶ್ರೀರಕ್ಷೆ ಆಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಸವ ಜಯಂತಿ ನನಗೆ ಅವತ್ತೇನು ಅನ್ನಿಸ್ಲಿಲ್ಲ ಜಾಧವ್ ಸಾಹೇಬ್ರೆ. ಅದಾದ ಮೇಲೆ ನೂರಾರು ದೂರವಾಣಿಗಳು ಬರೋಕ್ಕೆ ಶುರು ಆದವು. ನನಗೆ ಯಾರೋ ಕೇಳಿದ್ರು, ಏನಪ್ಪ ಆ ಪ್ಲೇಸ್ನಲ್ಲಿ ಯಾರಿಗೂ ಮಾಡೋಕ್ಕೆ ಬಿಡೋದಿಲ್ಲ, ನಿನಗೆ ಹೆಂಗೆ ಅವಕಾಶ ಸಿಕ್ತು? ನನಗೇನೂ ಗೊತ್ತಿಲ್ಲ. ನನಗೆ ಭಾಲ್ಕಿಯ ಪರಮ ಪೂಜ್ಯ ಶ್ರೀಗಳವರು ದೂರವಾಣಿ ಮಾಡಿದ್ರು. ನಾನು ಕಾಗದ ಬರ್ಕೊಂಡೋಗಿ ಪ್ರೈಮ್ ಮಿನಿಸ್ಟ್ರಿಗೆ ಕೊಟ್ಟೆ. ಪ್ರೈಮ್ ಮಿನಿಸ್ಟ್ರು ಸ್ಪೀಕರ್ಗೆ ಹೇಳಿದ್ರು, ಸ್ಪೀಕರು ಒಪ್ಪಿಗೆ ಕೊಟ್ಟರು. ಅದಾದಮೇಲೆ ಪಾರ್ಲಿಮೆಂಟ್ರಿ ಅಫೇರ್ಸ್ ಮಿನಿಸ್ಟ್ರ್ ಬಂದರು, ರೈಲ್ವೆ ಮಂತ್ರಿಗಳು ಬಂದರು, ನಮ್ಮವರೇ ಆಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಯವರು ಬಂದರು, ನಾವು 3 ಜನ ರಾಜ್ಯ ಸಚಿವರು ಬಂದ್ವಿ, 3-4 ಜನ. ಇನ್ನು ಮುಂದೆ ನಾನು ಎಲ್ಲಿವರೆಗೂ ಇರ್ತೇನೆ ಸ್ವಾಮೀಜಿ, ಅಲ್ಲಿವರೆಗೂ ಬಸವ ಜಯಂತಿನೂ ಮಾಡ್ತೀವಿ, ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿನೂ ಮಾಡ್ತೀವಿ, ರಾಷ್ಟ್ರಕ್ಕೂ ಕೂಡ ಇದು ಕೊಂಡೊಯ್ತಕ್ಕಂಥದ್ದಕ್ಕೆ ನಿಮ್ಮ ಆಶೀರ್ವಾದವನ್ನು ಕೋರ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಂದು ಬಾರಿ ನಾನು ಮಾತಾಡಬೇಕು ಅಂತ ಆಸೆ ಇದೆ, ಮಾತಾಡ್ತೀನಿ. ಆದರೆ ಒಂದು ನಿಮ್ಮ ಸಾಗರ್ ಕಂಡ್ರೆ ಎಷ್ಟು ಹುಷಾರಿದ್ದಾನೆ ಹುಡುಗ ಅಂದರೆ, ನನಗೆ ಅವ್ರ ಅಪ್ಪನ ಜೊತೆ ನಾನು ಜಗಳ ಮಾಡಿ 4 ವರ್ಷ ಆಗಿತ್ತು ಸ್ವಾಮೀಜಿ, 4-5 ವರ್ಷ ಆಗಿತ್ತು. ನಾನೇನು ಮಾಡಿದ್ದಲ್ಲ ಸ್ವಾಮೀಜಿ, ತಮ್ಗೆ ಗೊತ್ತಿದೆ ನಾನು ಎಷ್ಟು ನೇರವಾಗಿ. ನನ್ನ ಸಹೋದರ ನಯೀಮ್ ಇಲ್ಲಿ ಕೂರ್ತಿದ್ದಾರೆ. ಯಾರೋ ಹೇಳಿದ್ರು, ನಾನೇನೋ ಮಾಡಿದೆ, ಕೊನೆಗೆ ಅವರವರೇ ಅಡ್ಜಸ್ಟ್ ಆಗಿ ನನ್ನ ಮೇಲೆ ಗೂಬೆ ಕೂರಿಸ್ಬಿಟ್ರು. ಇದು ತುಂಬಿದ ಸಭೆ ಸ್ವಾಮೀಜಿ, ಭಗವಂತನ ಸಭೆ ಸದೈವಿ. ತಾವು ಭಗವಂತನ ರೂಪದಲ್ಲಿದ್ದೀರಿ, ಅದನ್ನು ನಾನು ಪ್ರಶ್ನೆ ಮಾಡೋಕ್ಕೆ ಹೋಗೋದಿಲ್ಲ, ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಶೈಲೇಂದ್ರ ಬಿಳ್ದಾಳೆ ಅಂಥ ಹುಡುಗ, ನಾನು ಮೊನ್ನೆ ಹೇಳಬೇಕಲ್ಲ ಅಂತ ಅವ್ರು ಫೋನ್ ಮಾಡಿದ್ರೆ ಆತ ಏನು ಮಾಡ್ದ ಅಂದರೆ, ಸ್ವಾಮೀಜಿ ಅಣ್ಣ ನಮ್ಮ ಅಪ್ಪಾಜಿ ಇಲ್ಲೇ ಇದ್ದಾರೆ ಕೊಡ್ತೀನಿ ಅಂತ ಕೊಟ್ಟರು. ಆತನೂ ಕೂಡ ಅದನ್ನು ಅಷ್ಟೇ ಪಾಸಿಟಿವ್ ಆಗಿ ತೆಗೆದುಕೊಂಡ್ರು. ಇವತ್ತು ಬೀದರ್ಗೆ ಒಂದು ಹೊಸ ಶಕೆ ಆರಂಭ ಆಗಿದೆ. ನಿಮ್ಮ ಡಬ್ಲಿಂಗ್ ಲೈನನ್ನು ಸ್ವಾಮೀಜಿ ಹೈದರಾಬಾದ್ನಿಂದ ಇಲ್ಲಿವರೆಗೂ ಡಬ್ಲಿಂಗ್ ಲೈನ್ಗೆ ಅಪ್ರೂವಲ್ ಕೊಡ್ತಾಯಿದ್ದೀವಿ. ಸುಮಾರು ಎಲ್ಲ ರೈಲ್ವೆ ಸ್ಟೇಷನ್ಗಳನ್ನು ಕೂಡ ನಾವು ಆಧುನೀಕರಣ ಮಾಡ್ತಾಯಿದ್ದೀವಿ. ಗೂಡ್ ಶೆಡ್ಡು ನಿಮ್ಮ ಬೀದರ್ ಒಳಗಡೆ ಇತ್ತು ಸ್ವಾಮೀಜಿ, ಹೋಗೋದು ಬರೋದು ಕಷ್ಟ ಆಯಿತು. ಅದಕ್ಕೆ ಖಾನಾಪುರದಲ್ಲಿ ಮಾಡಿ ಇಲ್ಲಿ ಬೆಳೀತಕ್ಕಂಥ ನಿಮ್ಮ ಏನು ಸಕ್ಕರೆ ಇದೆ, ಬೇರೆ ಬೇರೆ ಇದಿದೆ, ಇವೆಲ್ಲವೂ ಕೂಡ ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಅದಕ್ಕೂ ಕೂಡ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅಣ್ಣ ಬೈಪಾಸ್ ಮಾಡ್ತಾಯಿದ್ದೀವಿ. ಬೈಪಾಸ್ ಸ್ವಾಮೀಜಿ ಈಗಾಗಲೇ 2 ಬೈಪಾಸ್ ಮಾಡಿದ್ದೀವಿ. ನನಗನ್ನಿಸ್ತದೆ ನಾನು ಕುಷ್ಟಗಿಯಲ್ಲಿ ನಿಮ್ಮ ತಳಕಲ್ಲು ಮತ್ತು ವಾಡಿ 200 ಚಿಲ್ಲರೆ ಕಿಲೋಮೀಟ್ರ್ನಲ್ಲಿ 50-60% ಮುಗಿದಿದೆ ಸ್ವಾಮೀಜಿ. ಎಲ್ಲವೂ ಕೂಡ ಅಕ್ವಿಸೇಷನ್ ಮುಗಿದಿದೆ. ಇನ್ನು 2 ವರ್ಷದಲ್ಲಿ ನಿಮ್ಮ ಆಶೀರ್ವಾದ ನಾನೇ ಇದ್ದರೆ ಬೆಂಗಳೂರಿಗೆ ನೀವೇನು ಸುತ್ತಕೊಂಡು ಹೋಗಬೇಕಾಗಿದೆ ಅದನ್ನು ತಪ್ಪಿಸಿ ನನಗನ್ನಿಸ್ತದೆ ಬೆಂಗಳೂರು ಗುಲ್ಬರ್ಗ, ಬೆಂಗಳೂರು ಬೀದರು ಒಂದು ನಾಣ್ಯದ 2 ಮುಖಗಳಾಗಿ ರೈಲ್ವೆಯಲ್ಲಿ ಓಡಾಡ್ತಕ್ಕಂಥದ್ದಕ್ಕೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ತುಂಬತಕ್ಕಂಥದ್ದಕ್ಕೆ ನಿಮ್ಮ ಆಶೀರ್ವಾದವನ್ನು ಕೋರ್ತೀನಿ ಅನ್ನೋ ಮಾತನ್ನು ಹೇಳಿ, ಇಲ್ಲಿ ಒಂದು ಅಂಡರ್ ಪಾಸ್ ಆಗಬೇಕಾಗಿತ್ತು ಬಾಲ್ಕಿಯಲ್ಲಿ, ಅದನ್ನು ಅಲ್ಲಿ ಮಾಡೋದು ಕಷ್ಟ ಆಯ್ತದೆ ಅಂತ ಪಕ್ಕದಕ್ಕೆ ಇದು ಮಾಡಿ ಅಲ್ಲಿ ರೋಡು ಗೀಡೆಲ್ಲ ತೊಗೊಂಡಿದ್ದೀವಿ ಸ್ವಾಮೀಜಿ. ಅದು ಇವತ್ತು ಫೌಂಡೇಶನ್ ಆಗ್ತಾಯಿದ್ದೀವಿ. ಮತ್ತು ಗೂಡ್ ಶೆಡ್ಡು ಕೂಡ ಫೌಂಡೇಶನ್ ಆಗ್ತಾಯಿದ್ದೀವಿ. ಮತ್ತು 3-4 ರೈಲ್ವೆ ಸ್ಟೇಷನ್ಗಳನ್ನು ಆಧುನೀಕರಣ ಮಾಡೋದಕ್ಕೆ ಬೆಳಗ್ಗೆ ಬರಬೇಕಾದ್ರೆ 50 ಕೋಟಿ ರೂಪಾಯಿನ ಅದಕ್ಕೂ ಕೂಡ ಬಿಡುಗಡೆ ಮಾಡಿದ್ದೀವಿ. ಸುಮಾರು ಡಬ್ಲಿಂಗು ಇದನ್ನೇನಾದರೂ ಮಾಡಿ ಮುಗಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅದಕ್ಕೂ ಕೂಡ ನಾವು ಕೈಗೆತ್ಕೊಂಡಿದ್ದೀವಿ. ಒಂದೇ ಒಂದು ನಮಗೆ ಮುಂದಿನ ಪೀಳಿಗೆ ಈ ರೀತಿ ಸಂಸ್ಕಾರದಲ್ಲಿ ಬೆಳೆದಿದ್ದೆ ಆದರೆ ಸ್ವಾಮೀಜಿ, ಯಾವುದೇ ಮಕ್ಕಳು ಕೂಡ ಅವರನ್ನು ಹಡೆದಂಥ ತಂದೆ ತಾಯಿಗಳಿಗೆ ಒಂದು ಸಣ್ಣ ಅಪಚಾರವೂ ಆಗದಾಗೆ ನೀವು ಕೊಡ್ತಕ್ಕಂಥ ನಿಮ್ಮ ದಿವ್ಯ ದೃಷ್ಟಿಯ ಸಂದೇಶ ಈ ಮಕ್ಕಳಿಗೆ ಸದಾ ಇರಲಿ ಅನ್ನೋ ಪ್ರಾರ್ಥನೆಯನ್ನು ಮಾಡಿ, ನಾನು ಕೂಡ ಒಂದು ಮಠದಲ್ಲಿ ಓದವನು. ಕನಕಪುರದ ದೇಗಲ ಮಠ ನನಗೆ ರಕ್ಷಣೆಯನ್ನು ಕೊಟ್ಟಿದ್ದು ಸ್ವಾಮೀಜಿ. ಅದಾದಮೇಲೆ ಸಿದ್ಧಗಂಗೆಯ ಪರಮ ಪೂಜ್ಯ ಶ್ರೀಗಳವರು 54 ವರ್ಷಗಳ ಕಾಲ, ಸಾಗರವರೇ, 54 ವರ್ಷಗಳ ಕಾಲ ಒಂದು ದಿನವೂ ಕೂಡ ಒಂದು ಸಣ್ಣ ಅಪಚಾರವೂ ಮಾಡಿದಾಗೆ ಸಿದ್ಧಗಂಗಾ ಮಠದಲ್ಲಿ ನನ್ನ ಮತ್ತು ಗುರುಗಳ ಸಂಬಂಧ ನನಗೆ ಆನಂದ ಆಯ್ತದೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದೆಯ ಮುಕ್ತಿ ಅನ್ನುವ ಹಾಗೆ ಯಾವ ರೀತಿ ಅವರು ಆಶೀರ್ವಾದ ಮಾಡ್ತಾರೋ ಗೊತ್ತಿಲ್ಲ, ಆದರೆ ನಿಷ್ಕಲ್ಮಶವಾಗಿ ಗುರುಗಳ ಆಶೀರ್ವಾದ ಮಾಡಿದ ತಕ್ಷಣ ಭಗವಂತ ನಮ್ಮ ಜೊತೆಯಲ್ಲಿ ಸೇರಿಕೊಳ್ತಾನೆ ಅನ್ನೋದಕ್ಕೆ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥ ನಾನು ಕೂಡ ಒಂದು ದೊಡ್ಡ ಉದಾಹರಣೆ ಅನ್ನೋದು ಹೇಳಿ, ಇಲ್ಲಿರ್ತಕ್ಕಂಥ ಬಹುತೇಕ ಮಕ್ಕಳು ನನಗಿಂತಲೂ ಕೂಡ ಹೆಚ್ಚಿಗೆ ಬೆಳೆದು ದೇಶಕ್ಕೆ, ನಾಡಿಗೆ, ವಿಶ್ವಕ್ಕೆ ತಮ್ಮ ಕೊಡುಗೆಯನ್ನು ಕೊಡುವ ಸಂದರ್ಭದಲ್ಲಿ ಬಾಲ್ಕಿ ಶ್ರೀ ಮಠವನ್ನು ಯಾರೂ ಕೂಡ ಮರೀಬಾರ್ದು. ಮಠ ಒಂದು ಆದರ್ಶಪ್ರಿಯವಾದ ಸಂದೇಶವನ್ನು ಕೊಡ್ತಕ್ಕಂಥ ಕಲ್ಪವೃಕ್ಷವಾಗಿದೆ. ಇಂಥ ಸಂಸ್ಥೆಯಲ್ಲಿ ಓದ್ತಕ್ಕಂಥ ತಾವು ನಿಜವಾಗಲೂ ಧನ್ಯರು ಅನ್ನೋ ಮಾತನ್ನು ಹೇಳಿ, ನನ್ನನ್ನು ಕರೆದು ಇಷ್ಟೊಂದು ನನಗೆ ತಾವು ಕೊಟ್ಟಂಥ ಪ್ರೀತಿ, ವಾತ್ಸಲ್ಯ, ಮಮಕಾರ, ಆತ್ಮೀಯತೆಗೆ ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ತಮಗೆ ನಾನು ಸದಾ ನಿಮ್ಮ ಋಣಿಯಾಗಿರ್ತೇನೆ. ತಾವು ಏನೇ ಹೇಳಿದ್ರು ಕೂಡ ಅದನ್ನು ನಾವು ಸ್ವೀಕಾರ ಮಾಡಿ ಶ್ರೀಮಠದ ಶ್ರೇಯೋಭಿವೃದ್ಧಿಯಲ್ಲಿ ನಮ್ಮದು ಕೂಡ ಅಳಿಲು ಸೇವೆ ಇದ್ದರೆ ಅದನ್ನು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ಪೂಜ್ಯ ಶ್ರೀಗಳವರಿಗೆ ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಇದೊಂದು ಅವಿಸ್ಮರಣೀಯವಾದ ನನ್ನ ಜೀವನದಲ್ಲಿ ಮರೆಯದಂಥ ಒಂದು ಘಟನೆ ಇವತ್ತು ಬಾಲ್ಕಿ ಮಠದಲ್ಲಿ ನಡೆದಿದೆ. ಇದಕ್ಕೆ ನಾನು ಎಷ್ಟು ಮಟ್ಟಿಗೆ ಕಾರಣ ಏನೋ ಗೊತ್ತಿಲ್ಲ. ಪೂಜ್ಯ ಶ್ರೀಗಳವರ ಕೃಪಾಶೀರ್ವಾದ ಮುಂದೆಯೂ ಕೂಡ ಸದಾ ಇರಲಿ ಅನ್ನೋ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ಶ್ರೀಗಳವರು ನಿಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.